ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಬ್ಲಾಕ್ ಒಂದರಲ್ಲಿರುವಂತಹ ಘಟಕ ನಾಲ್ಕರಲ್ಲಿ ಪರಮಾಧಿಕಾರದ ಬಗ್ಗೆ, ಅದರ ಲಕ್ಷಣದ ಬಗ್ಗೆ, ಅದರ ವಿಧಗಳು ಎಲ್ಲ ಕಳೆದ ವಿಡಿಯೋದಲ್ಲಿ ನಾವೆಲ್ಲವನ್ನು ನೋಡಿಕೊಂಡಿದ್ದೇವೆ. ಇವತ್ತು ಘಟಕ ಐದರಲ್ಲಿ ಆಸ್ಟಿನ್ನ ಪರಮಾಧಿಕಾರ ಸಿದ್ಧಾಂತದ ಬಗ್ಗೆ ತಿಳ್ಕೊಳ್ಳುವ. ಪುಟ ಸಂಖ್ಯೆ ನಲವತ್ತ ನಾಲ್ಕರಲ್ಲಿದೆ ನೋಡಿ. ಆಸ್ಟಿನ್ ಪರಮಾಧಿಕಾರ ಸಿದ್ಧಾಂತ, ಆಸ್ಟಿನ್ನ ಏಕತ್ವ ಪರಮಾಧಿಕಾರ ಸಿದ್ಧಾಂತ, ಏಕತ್ವ ಪರಮಾಧಿಕಾರ ಸಿದ್ಧಾಂತದ ಟೀಕೆಗಳು, ಆಮೇಲೆ ಬಹುತ್ವ ಪರಮಾಧಿಕಾರ ಸಿದ್ಧಾಂತ, ಅದರ ಮೌಲ್ಯಮಾಪನ, ಇದೆಲ್ಲವೂ ಕೂಡ ಹತ್ತು ಅಂಕಕ್ಕೆ ಬಂದಿದೆ. ಆಸ್ಟಿನ್ ಅವರ ಪರಮಾಧಿಕಾರ ಸಿದ್ಧಾಂತ ಅಂತ ಕೇಳ್ತಾರೆ. ಆವಾಗ ನಾವು ಏಕತ್ವ ಪರಮಾಧಿಕಾರವನ್ನು ಕೂಡ ಬರಿಬೇಕಾಗ್ತದೆ, ಬಹುತ್ವ ಪರಮಾಧಿಕಾರ ಸಿದ್ಧಾಂತವನ್ನು ಕೂಡ ಬರಿಬೇಕಾಗ್ತದೆ. ಆಸ್ಟಿನ್ ಅವರ ಏಕತ್ವ ಪರಮಾಧಿಕಾರ ಸಿದ್ಧಾಂತ ಪ್ರತ್ಯೇಕವಾಗಿ ಕೂಡ ಕೇಳ್ತಾರೆ ಹತ್ತು ಅಂಕಕ್ಕೆ. ಆಮೇಲೆ ಬಹುತ್ವ ಸಿದ್ಧಾಂತದ ಮೌಲ್ಯಮಾಪನವನ್ನು ಕೂಡ ಅವರು ಹತ್ತು ಮಾರ್ಕಿಗೆ ಅಥವಾ ಹದಿನೈದು ಮಾರ್ಕಿಗೂ ಕೂಡ ಕೇಳ್ತಾರೆ. ನೀವು ಎರಡು ಸಾವಿರದ ಇಪ್ಪತ್ತೆರಡರ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಪರಮಾಧಿಕಾರ, ಆಸ್ಟಿನ್ ಅವರ ಪರಮಾಧಿಕಾರದ ಸಿದ್ಧಾಂತವನ್ನು ಚರ್ಚಿಸಿ ಅಂತ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಆಸ್ಟಿನ್ ಅವರ ಪರಮಾಧಿಕಾರದ ಸಿದ್ಧಾಂತ ನಾವು ಅದನ್ನು ನೋಡ್ತಾ ಹೋಗುವ. ಆಸ್ಟಿನ್ನವರ ಏಕತ್ವ ಪರಮಾಧಿಕಾರ ಸಿದ್ಧಾಂತದ ತತ್ವದ ಬಗ್ಗೆ ಮೊದಲು ನಾವು ತಿಳಿತಾ ಹೋಗುವ. ಇಲ್ಲಿ ಏಕತ್ವ ಸಿದ್ಧಾಂತ ಅಂದರೆ ಆಸ್ಟಿನ್ನವರ ಪರಮಾಧಿಕಾರ ಸಿದ್ಧಾಂತವನ್ನು ಏಕತ್ವವಾದ ಸಿದ್ಧಾಂತವೆಂದು, ಪರಮಾಧಿಕಾರದ ನ್ಯಾಯಬದ್ಧ ಸಿದ್ಧಾಂತವೆಂದು, ಪರಮಾಧಿಕಾರದ ಸಾಂಪ್ರದಾಯಿಕ ಸಿದ್ಧಾಂತವೆಂದು ಕರೆಯುವ ವಾಡಿಕೆ ಇದೆ. ಆಸ್ಟಿನ್ ಅವರ ಏಕತ್ವ ಪರಮಾಧಿಕಾರ ಸಿದ್ಧಾಂತವನ್ನು ಬೇರೆ ಬೇರೆ ರೀತಿಯಲ್ಲಿ ಕರೀತಾರೆ. ಸಾಂಪ್ರದಾಯಿಕ ಸಿದ್ಧಾಂತ ಕೂಡ ಕರೀತಾರೆ, ನ್ಯಾಯಬದ್ಧ ಸಿದ್ಧಾಂತ ಅಂತ ಕರೀತಾರೆ, ಮತ್ತು ಏಕತ್ವ ಸಿದ್ಧಾಂತ ಅಂತ ಕರೆಯುವಂಥದ್ದು. ಅದು ಎಲ್ಲವೂ ಕೂಡ ಪರಮಾಧಿಕಾರ ಸಿದ್ಧಾಂತವನ್ನೇ ಹೇಳುವಂಥದ್ದನ್ನು ಕಾಣ್ಬೋದು. ವರಿಷ್ಠ ವ್ಯಕ್ತಿಯು ಕನಿಷ್ಠ ವ್ಯಕ್ತಿಗೆ ನೀಡುವ ಆಜ್ಞೆ ಕಾನೂನು. ಇಲ್ಲಿ ಆಸ್ಟಿನ್ ಅವರ ಏಕತ್ವ ಪರಮಾಧಿಕಾರ ಸಿದ್ಧಾಂತ ಅಂದರೆ ಏನು ಅವರ ಪ್ರಕಾರ ಅಂದರೆ, ಒಬ್ಬ ನಿರ್ದಿಷ್ಟ ಶ್ರೇಷ್ಠ ವ್ಯಕ್ತಿಯು ಅದೇ ರೀತಿಯ ಮತ್ತೊಬ್ಬ ಶ್ರೇಷ್ಠ ವ್ಯಕ್ತಿಗೆ ವಿಧೇಯನಾಗಿರದೆ ಒಂದು ಗೊತ್ತಾದ ಸಮಾಜದ ಬಹುಸಂಖ್ಯಾತರಿಂದ ಸಾಂಪ್ರದಾಯಿಕ ವಿಧೇಯತೆಯನ್ನು ಪಡೆದರೆ ಆ ಶ್ರೇಷ್ಠ ವ್ಯಕ್ತಿಯೇ ಆ ಸಮಾಜದ ಪರಮಾಧಿಕಾರಿ ಮತ್ತು ಆ ಶ್ರೇಷ್ಠ ವ್ಯಕ್ತಿಯನ್ನೊಳಗೊಂಡ ಸಮಾಜವು ಒಂದು ರಾಜಕೀಯ ಮತ್ತು ಸ್ವತಂತ್ರ ಸಮಾಜ ಇಲ್ಲಿ ಆಸ್ಟಿನ್ನವರ ಏಕತ್ವ ಪರಮಾಧಿಕಾರ ಸಿದ್ಧಾಂತವನ್ನು ಅವನು ಯಾವ ರೀತಿ ಅವರು ವಿವರಿಸಿದ್ದಾರೆ ಅಂದರೆ, ಒಬ್ಬ ನಿರ್ದಿಷ್ಟ ಶ್ರೇಷ್ಠ ವ್ಯಕ್ತಿ ಇರ್ತಾನೆ, ಅದೇ ರೀತಿ ಮತ್ತೊಬ್ಬ ಶ್ರೇಷ್ಠ ವ್ಯಕ್ತಿ ಇರ್ತಾರೆ. ಆ ಶ್ರೇಷ್ಠ ವ್ಯಕ್ತಿಗೆ ಇನ್ನೊಬ್ಬ ಶ್ರೇಷ್ಠ ವ್ಯಕ್ತಿಯು ವಿಧೇಯನಾಗಿರದೆ, ವಿಧೇಯನಾಗಿರುವಂಥದ್ದಲ್ಲ, ವಿಧೇಯನಾಗಿರದೆ ಒಂದು ಅವನಿಗೆ ಗೊತ್ತಿರುವಂಥ ಸಮಾಜದಲ್ಲಿ ತುಂಬ ಜನರಿಂದ, ಬಹುಸಂಖ್ಯಾತರಿಂದ ಸಾಂಪ್ರದಾಯಿಕ ವಿಧೇಯತೆಯನ್ನು ಪಡೆದರೆ, ಈಗ ಒಬ್ಬ ಶ್ರೇಷ್ಠ ವ್ಯಕ್ತಿ ಇದ್ದಾನೆ, ಮತ್ತೊಬ್ಬ ಶ್ರೇಷ್ಠ ವ್ಯಕ್ತಿ ಇದ್ದಾನೆ, ಅವನು ಆ ಶ್ರೇಷ್ಠ ವ್ಯಕ್ತಿಗೆ ವಿಧೇಯನಾಗಿರದೆ ಅವನ ಸಮಾಜದಲ್ಲಿ ತುಂಬ ಜನರಿಂದ ವಿಧೇಯತೆಯನ್ನು ಪಡೆದರೆ ಆ ಶ್ರೇಷ್ಠ ವ್ಯಕ್ತಿ ಇದ್ದಾನಲ್ಲ, ಅವನು ಆ ಸಮಾಜದ ಪರಮಾಧಿಕಾರಿ ಆಗ್ತಾನೆ. ಅರ್ಥ ಆಯ್ತಲ್ಲ? ಈಗ ನಾನೊಬ್ಬ ಶ್ರೇಷ್ಠ ವ್ಯಕ್ತಿ, ನೀನೊಬ್ಬ ಶ್ರೇಷ್ಠ ವ್ಯಕ್ತಿ ಅಂತ ಇಟ್ಕೊಳ್ಳುವ. ಆವಾಗ ನಾನು ನಿನಗೆ ಯಾವುದೇ ರೀತಿಯ ವಿಧೇಯನಾಗುವುದಿಲ್ಲ, ನೀನು ನನಗೆ ಯಾವುದೇ ರೀತಿಯ ವಿಧೇಯನಾಗಿರುವುದಿಲ್ಲ. ಆದರೆ ನಾನೇನು ಮಾಡ್ತೇನೆ ಅಂದರೆ, ನನ್ನ ಸಮಾಜದಲ್ಲಿ ತುಂಬ ಜನರಿಂದ ನಾನು ವಿಧೇಯಕತೆಯನ್ನು ಪಡಿತೇನೆ. ಆಗ ನಾನೇನಾಗ್ತೇನೆ, ಆ ಒಂದು ಸಮಾಜದ ಪರಮಾಧಿಕಾರಿಯಾಗಿ ನಾನು ನೇಮಕಗೊಳ್ತೇನೆ. ಯಾಕಂದರೆ ತುಂಬ ಜನರಿಂದ ನಾನು ವಿಧೇಯತೆಯನ್ನು ಪಡೆಯದಿರುವಂಥದ್ದು. ನಾನು ಶ್ರೇಷ್ಠ ವ್ಯಕ್ತಿ, ನಿನ್ ನೀನು ನೀನು ಶ್ರೇಷ್ಠ ವ್ಯಕ್ತಿ. ಆದರೆ ಶ್ರೇಷ್ಠ ವ್ಯಕ್ತಿಯನ್ನು ವಿಧೇಯತೆಯನ್ನು ಪಡೆಯದೆ ತುಂಬ ಜನರಿಂದ ಪಡಿತಾವಲ್ಲ ವಿಧೇಯತೆಯನ್ನು, ಆ ವ್ಯಕ್ತಿಯಾಗುವಂತಹ ಒಂದು ಅಧಿಕಾರ, ಅವರಿಗೆ ಸಿಗುವಂಥ ಅಧಿಕಾರವೇ ಪರಮಾಧಿಕಾರಿ ಅಂತ ಇಲ್ಲಿ ಏಕತ್ವ ಪರಮಾಧಿಕಾರ ಸಿದ್ಧಾಂತವನ್ನು ಆಸ್ಟಿನ್ನವರು ತಿಳಿಸಿರುವಂಥದ್ದು. ಇದರಲ್ಲಿ ಪಾಯಿಂಟ್ಸ್ ರೀತಿಯಲ್ಲಿ ನಾವು ಓದ್ತಾ ಹೋಗಬೇಕಾದ್ರೆ ನಾನು ಯಾವ ರೀತಿ ಪಾಯಿಂಟ್ಸ್ ಮಾಡ್ಕೊಂಡು ಓದಿದ್ದೇನೆ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದನ್ನೆಲ್ಲ ಪಾಯಿಂಟ್ಸ್ ಮಾಡಿ ನಾನು ಬರೆದಿರುವಂಥದ್ದು. ಒಬ್ಬ ನಿರ್ದಿಷ್ಟ ವ್ಯಕ್ತಿ ಅಥವಾ ವ್ಯಕ್ತಿಗಣ ಇರಬೇಕು. ಪಾಯಿಂಟ್ ನಂಬರ್ ಒಂದು, ಒಬ್ಬ ನಿರ್ದಿಷ್ಟ ವ್ಯಕ್ತಿ ಅಥವಾ ವ್ಯಕ್ತಿಗಣ ಇರಬೇಕು ಇರಬೇಕು. ಪರಮಾಧಿಕಾರವಿಲ್ಲದೆ ರಾಜ್ಯವನ್ನು ಕಟ್ಟುವುದು ಸಾಧ್ಯವಿಲ್ಲ. ಎರಡನೇ ಪಾಯಿಂಟ್, ರಾಜ್ಯವು ಪಡೆದಿರುವ ಪರಮಾಧಿಕಾರ ನಿರ್ದಿಷ್ಟವಾಗಿರಬೇಕು, ಅಂದರೆ ಖಚಿತವಾಗಿರಬೇಕು. ಮೂರನೇ ಪಾಯಿಂಟ್ ಆಯಿತು. ನಾಲ್ಕನೇ ಪಾಯಿಂಟ್, ರಾಜ್ಯದಲ್ಲಿ ಆತನ ಸರಿಸಮಾನ ಬೇರೊಬ್ಬ ವ್ಯಕ್ತಿ ಇರಬಾರದು. ಐದನೇ ಪಾಯಿಂಟ್, ನಿರಂತರವಾಗಿರಬೇಕು. ಏಳನೇ ಪಾಯಿಂಟ್, ತಾತ್ಕಾಲಿಕವಾಗಿರಬಾರದು. ಪರಮಾಧಿಕಾರವನ್ನು ಪಡೆದಿರುವ ಶ್ರೇಷ್ಠ ವ್ಯಕ್ತಿಯ ನೀಡುವ ಆಜ್ಞೆಯೇ ಕಾನೂನು. ಎಂಟು ಒಂಬತ್ತು, ಪರಮಾಧಿಕಾರಕ್ಕೆ ಯಾವುದೇ ವಿಧವಾದ ಶಾಸನೀಯ ಮಿತಿಗಳಿಲ್ಲ, ಅದು ಅವಿಭಾಜ್ಯವಾದುದು. ಇದೆಲ್ಲ ಕೂಡ ಪಾಯಿಂಟ್ಸಲ್ಲಿ ಹಾಕ್ತಾ ಹೋಗಬೇಕು. ಆಸ್ಟಿನ್ ಪರಮಾಧಿಕಾರದ ಉತ್ತಮ ಅಂಶಗಳು ಏನು ಅಂದರೆ, ಅಸ್ಪಷ್ಟತೆ ಇಲ್ಲ, ಅನುಮಾನಕ್ಕೆ ಆಸ್ಪದವಿಲ್ಲ. ಎರಡು ಪಾಯಿಂಟ್, ಇದು ಒಂದು ಪಾಯಿಂಟ್. ಎರಡು, ಅನುಮಾನಕ್ಕೆ ಆಸ್ಪದವಿಲ್ಲ.
ಅಸ್ಪಷ್ಟತೆ ಇಲ್ಲ, ಅನುಮಾನಕ್ಕೆ ಆಸ್ಪದವಿಲ್ಲ, ನಿರ್ದಿಷ್ಟವೂ ನಿಖರವೂ ಆಗಿದೆ, ವಾಸ್ತವಾಂಶಗಳಿಂದ ಕೂಡಿದ್ದು ತರ್ಕಬದ್ಧವಾಗಿದೆ, ಸುಲಭವಾಗಿ ಗುರುತಿಸಲು ಸಾಧ್ಯವಿದೆ, ಶಾಸನದ ತಳಹದಿಯಾಗಿದೆ. ಇದು ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ನಿರ್ಧರಿಸುವ ಅಂಶವಾಗಿದೆ. ನೋಡಿ, ಏಳು ಪಾಯಿಂಟ್ಸ್ ಅದರಲ್ಲಿ ಸಿಕ್ಕಿತು. ಈ ರೀತಿಯಾಗಿ ಪಾಯಿಂಟ್ಸ್ ಮಾಡಿಕೊಂಡು ಓದ್ತಾ ಹೋಗಿ. ಇದು ಆಸ್ಟಿನ್ ಅವರ ಏಕತ್ವ ಪರಮಾಧಿಕಾರ ಸಿದ್ಧಾಂತ. ಇನ್ನು ಬಹುತ್ವ ಪರಮಾಧಿಕಾರ ಸಿದ್ಧಾಂತದಲ್ಲಿ ನೋಡಿದರೆ, ಬಹುತ್ವವಾದಿಗಳು ರಾಜ್ಯವು ಒಂದು ವಿಶೇಷ ಸಂಸ್ಥೆ ಎಂಬುದನ್ನು ನಿರಾಕರಿಸುತ್ತದೆ. ಇತರ ಸಂಘ ಸಂಸ್ಥೆಗಳು ರಾಜ್ಯದಷ್ಟೇ ಮುಖ್ಯವಾಗಿದೆ. ಅಂದರೆ ಇಲ್ಲಿ ತುಂಬ ಜನರ ಮುಖಾಂತರ ಮಾಡುವಂಥದ್ದು. ಏಕತ್ವ ಪರಮಾಧಿಕಾರ ಸಿದ್ಧಾಂತದಲ್ಲಿ ಒಬ್ಬ ವ್ಯಕ್ತಿಯು ಪರಮಾಧಿಕಾರಿಯಾಗಿರ್ತಾನೆ. ಆದರೆ ಇಲ್ಲಿ ಆ ರೀತಿಯಲ್ಲ. ಒಂದು ಸಂಘ ಸಂಸ್ಥೆ ಆಗಿದ್ದರೆ ಅವೆಲ್ಲ ಸಂಘ ಸಂಸ್ಥೆಗಳು ಸೇರಿ ಮಾಡಿಕೊಳ್ಳುವಂಥದ್ದು, ಹಂಚಿಕೊಂಡು ಕೆಲಸ ಮಾಡುವಂಥದ್ದು, ಗುಂಪುಗಳಾಗಿ ಕೆಲಸ ಮಾಡುವಂಥದ್ದಿದೆಯಲ್ಲ, ಅದು ಬಹು ಬಹುತ್ವ ಪರಮಾಧಿಕಾರ ಸಿದ್ಧಾಂತವಾಗಿರುವಂಥದ್ದು. ಅದರಲ್ಲಿ ಬರುವಂತಹ ಪಾಯಿಂಟ್ಸ್: ಅಪರಿಮಿತ, ಸರ್ವಶ್ರೇಷ್ಠವಾದುದಲ್ಲ, ಸಂವಿಧಾನಬದ್ಧವಾದುದು ಮತ್ತು ಸೀಮಿತವಾದುದು, ಇತರ ಸಂಸ್ಥೆಗಳಿಗೆ ಸಮಾನವಾದುದು, ಸ್ವಯಮಾಧಿಕಾರವಿರಬೇಕು, ಕೇಂದ್ರೀಕೃತವಾಗಿರದೆ ವಿಕೇಂದ್ರೀಕೃತವಾಗಿರಬೇಕು, ಸಂಪೂರ್ಣ ಸ್ವಾತಂತ್ರ್ಯ ಕೊಡಬೇಕು, ಸಮಾಜ ಕಲ್ಯಾಣ ರಾಜ್ಯಕ್ಕಿಂತಲೂ ಸಂಘ ಸಂಸ್ಥೆಗಳು ಮುಖ್ಯವಾಗಿದೆ ಎನ್ನುವಂಥದ್ದು ಬಹುತ್ವ ಪರಮಾಧಿಕಾರ ಸಿದ್ಧಾಂತದಲ್ಲಿ ಬರುವಂತಹ ಪಾಯಿಂಟ್ಸ್. ಇಷ್ಟು ವಿಷಯನೂ ಅದರಲ್ಲಿ ಓದ್ಕೊಳ್ತಾ ಹೋಗಿ. ಬೇರೆಲ್ಲ ನಾವು ನೋಡಿಕೊಂಡ್ರೆ ನಮಗೆ ಅಷ್ಟೇನದು ಅರ್ಥ ಆಗೋದಿಲ್ಲ. ಆದರೆ ನಾವು ಇಲ್ಲಿರುವಂಥದ್ದನ್ನು ಸ್ವಲ್ಪ ಓದಿದರೆ ಏಕತ್ವ ಪರಮಾಧಿಕಾರ ಸಿದ್ಧಾಂತಕ್ಕಿಂತ ಇದು ವಿರುದ್ಧವಾಗಿರುವಂಥದ್ದಾಗಿರುತ್ತದೆ. ಅಂದರೆ ತುಂಬ ಜನರು ಸೇರಿ ಮಾಡುವಂಥದ್ದು, ತುಂ ತುಂಬ ಸಂಘಗಳು ಮಾಡುವಂಥದ್ದು, ಗುಂಪಾಗಿ ಮಾಡುವಂಥದ್ದಾಗಿರ್ತದೆ. ಇನ್ನು ಅದರಲ್ಲಿ ಇದರಲ್ಲಿ ಬಂದಿರೋ ಅವರು ಕೊಟ್ಟಿರುವಂತಹ ಒಂದು ಸ್ವಲ್ಪ ಸಾರಾಂಶ ಇದೆ ನೋಡಿ, ನಾನು ನಿಮಗೆ ಓದಿ ತೋರಿಸ್ತೇನೆ. ಜಾನ್ ಆಸ್ಟಿನ್ ಅವರು ಪ್ರತಿಪಾದಿಸಿರುವ ಪರಮಾಧಿಕಾರ ಸಿದ್ಧಾಂತವನ್ನು ಪರಮಾಧಿಕಾರದ ಏಕತಾ ಸಿದ್ಧಾಂತ ಹಾಗೂ ಪರಮಾಧಿಕಾರದ ಕಾನೂನುಬದ್ಧ ಸಿದ್ಧಾಂತವೆಂದು ಕರೆಯಲಾಗಿದೆ. ಆಸ್ಟಿನ್ ಪ್ರತಿಪಾದಿಸಿರುವ ಪರಮಾಧಿಕಾರ ಸಿದ್ಧಾಂತವು ಕಾನೂನಿನ ಬಗ್ಗೆ ಅವನು ಹೊಂದಿದ್ದ ದೃಷ್ಟಿಕೋನವನ್ನು ಆಧರಿಸಿದೆ. ಆಸ್ಟಿನ್ ಸಿದ್ಧಾಂತ ನ್ಯಾಯವಾದಿಯ ದೃಷ್ಟಿಕೋನ ಮಾತ್ರವಾಗಿದ್ದು ಇದರ ಇದರ ವಿರುದ್ಧ ತೀಕ್ಷ್ಣವಾದ ಟೀಕೆಗಳನ್ನು ಕೂಡ ಮಾಡಲಾಗಿತ್ತು. ಆಸ್ಟಿನ್ ಏಕತಾ ಸಿದ್ಧಾಂತಕ್ಕೆ ಪ್ರತಿಕ್ರಿಯೆಯಾಗಿ ಪರಮಾಧಿಕಾರದ ಬಹುತ್ವವಾದವನ್ನು ಪ್ರತಿಪಾದಿಸಲಾಗಿದೆ. ಬಹುತ್ವವಾದವು ರಾಜ್ಯ ಹಾಗೂ ಇನ್ನಿತರ ಸಂಘ ಸಂಸ್ಥೆಗಳು ಸಮಾನ ಸ್ಥಾನ ಹೊಂದಿದೆ ಹಾಗೂ ರಾಜ್ಯಕ್ಕೆ ಯಾವುದೇ ಶ್ರೇಷ್ಠ ಮೌಲ್ಯ ಇರುವುದಿಲ್ಲವೆಂದು ಹೇಳುತ್ತದೆ.
ಈ ಸಿದ್ಧಾಂತ ಏಕತೆಯ ಬದಲು ಬಹುತ್ವವನ್ನು ಪ್ರತಿಪಾದಿಸುತ್ತದೆ. ಪರಮಾಧಿಕಾರವು ಕೇವಲ ರಾಜ್ಯಕ್ಕೆ ಮಾತ್ರ ಸೇರಿರಬಾರದು, ಇತರ ಸಂಘ ಸಂಸ್ಥೆಗಳಿಗೂ ಸೇರಿರಬೇಕು ಎಂದು ಬಹುತ್ವ ಸಿದ್ಧಾಂತದ ಪ್ರತಿಪಾದನೆಯಾಗಿದೆ. ಪರಮಾಧಿಕಾರದ ನೆಲೆಯನ್ನು ಗುರುತಿಸುವುದು ಒಂದು ಸಮಸ್ಯೆಯಾಗಿದೆ. ಅಮೇರಿಕ ಮತ್ತು ಭಾರತದಂತಹ ಸಂಯುಕ್ತ ರಾಜ್ಯಗಳಲ್ಲಿ ಪರಮಾಧಿಕಾರದ ನೆಲೆಯನ್ನು ಗುರುತಿಸುವುದು ಕಷ್ಟದ ಕೆಲಸ. ಗೆಟೆಲ್ರವರ ಪ್ರಕಾರ ಕಾನೂನು ರೂಪಿಸಲು ಅಧಿಕಾರ ಹೊಂದಿರುವ ಸಂಸ್ಥೆಗಳ ಸಮೂಹದಲ್ಲಿ ಪರಮಾಧಿಕಾರದ ನೆಲೆ ಇದೆ. ಇವಿಷ್ಟು ಅವರು ಅದರ ಬಗ್ಗೆ ತಿಳಿಸಿದ್ದಾರೆ. ಪರಮಾಧಿಕಾರದ ಏಕತ್ವ ಸಿದ್ಧಾಂತ ಹಾಗೂ ಬಹುತ್ವ ಸಿದ್ಧಾಂತ ಓದ್ಕೊಂಡು ಹೋಗಿ, ತುಂಬಾ ಸುಲಭ ಇದೆ, ಅರ್ಥ ಮಾಡಿಕೊಂಡು ಹೋಗಿ. ಏಕತ್ವದಲ್ಲಿ ಒಬ್ಬನೇ ಅವನು ಅಧಿಕಾರವನ್ನು ಮಾಡಿಕೊಂಡು ಹೋಗುವಂಥದ್ದು, ಬಹುತ್ವ ಸಿದ್ಧಾಂತದಲ್ಲಿ ಒಂದು ಸಂಘ ಸಂಸ್ಥೆ ಜೊತೆಯಾಗಿ ಮಾಡುವಂಥದ್ದು, ಗುಂಪಾಗಿ ಅಧಿಕಾರವನ್ನೆಲ್ಲ ಮಾಡುವಂಥದ್ದನ್ನು ಕಾಣ್ಬೋದು. ಏಕತ್ವ ಪರಮಾಧಿಕಾರ ಸಿದ್ಧಾಂತದಲ್ಲಿ ಅದು ಶಾಶ್ವತವಾಗಿರುವಂಥದ್ದು, ತಾತ್ಕಾಲಿಕ ಅಲ್ಲ, ಯಾವಾಗಲೂ ಇರುವಂಥದ್ದು, ಸರ್ವವ್ಯಾಪಕವಾಗಿರುವಂಥದ್ದು, ಯಾವಾಗಲೂ ಅದನ್ನು ಮಾಡ್ತಾ ಇರುವಂಥದ್ದನ್ನು ಕಾಣ್ಬೋದು. ಬಹುತ್ವ ಸಿದ್ಧಾಂತ ಏನಾಗಿರ್ತದೆ ಅಂದರೆ ಅದು ಅಷ್ಟು ಸರ್ವಶ್ರೇಷ್ಠವಾದುದಲ್ಲ, ಅಪರಿಮಿತವಾದುದು, ಸೀಮಿತವಾದುದು, ಕೆಲವು ಕಡೆಗೆ ಮಾತ್ರ, ಅಂದರೆ ಕೆಲವು ಸಂಘ ಸಂಸ್ಥೆಗಳಿಗೆ ಮಾತ್ರ ಸೀಮಿತವಾಗಿರುವಂಥದ್ದಂತೂ ನಾವು ಇದರಲ್ಲಿ ಕಾಣ್ಬೋದು. ಮುಖ್ಯವಾಗಿ ಇದರಲ್ಲಿ ನಾವು ಆಸ್ಟಿನ್ ಏಕತ್ವ ಪರಮಾಧಿಕಾರ ಸಿದ್ಧಾಂತ ಮತ್ತು ಬಹುತ್ವ ಸಿದ್ಧಾಂತ ಎರಡನ್ನು ಕೂಡ ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ನೀವೇ ಪಾಯಿಂಟ್ಸನ್ನು ಕೂಡ ಈ ರೀತಿಯಾಗಿ ಮಾಡಿಕೊಂಡು ಓದ್ಕೊಳ್ಳಿ, ತುಂಬಾ ಸುಲಭ ಇದೆ, ಆರಾಮದಲ್ಲಿ ನಾವು ಬರಿತಾ ಹೋಗ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.